ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡರಂದು ಎರಡು ದಿನಗಳ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಸಿಐಟಿಯು ಒಂಬತ್ತನೇ ಮಂಡ್ಯ ಜಿಲ್ಲಾ ಸಮ್ಮೇಳನ ನಡೆಯಲಿದ್ದು, ಇದರ ಯಶಸ್ವಿಗೆ ಸಹಾಯ ಮತ್ತು ಸಹಕಾರ ನೀಡಬೇಕು ಎಂದು ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಮನವಿ ಮಾಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಲ್ ಕೆಂಪೇಗೌಡರ ಅಧ್ಯಕ್ಷತೆಯಲ್ಲಿ ನಡೆದ ಸಿಐಟಿಯು ಜಿಲ್ಲಾ ಸಮ್ಮೇಳನದ ತಯಾರಿಗಾಗಿ ರಚಿತವಾಗಿರುವ ಸಿದ್ಧತಾ ಸಮಿತಿ ಸಭೆಯಲ್ಲಿ ಪೋಸ್ಟರ್ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಅಕ್ಟೋಬರ್ ಹನ್ನೊಂದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪಟ್ಟಣದ ಐದು ದೀಪದ ವೃತ್ತದಿಂದ ವೇದಿಕೆ ಕಾರ್ಯಕ್ರಮದ ಶಿಕ್ಷಕರ ಭವನದವರೆಗೆ ರ್ಯಾಲಿ ನಡೆಯಲಿದೆ. ಸಮ್ಮೇಳನದಲ್ಲಿ ಕನಿಷ್ಠ ಕೂಲಿ, ಪಿಂಚಣಿ ಹಾಗೂ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆಗಾಗಿ, ಕಾರ್ಮಿಕ ಸಂಹಿತೆ ರದ್ದತಿಗಾಗಿ, ಕಾರ್ಮಿಕ ಹಕ್ಕುಗಳ ರಕ್ಷಣೆಗಾಗಿ, ಎಲ್ಲ ಸ್ಕೀಮ್ಗಳ ನೌಕರರು ಹಾಗೂ ಹೊರ ಗುತ್ತಿಗೆ ನೌಕರರ ಕಾಯಮಾತಿಗಾಗಿ, ಸಾರ್ವಜನಿಕ ಉದ್ದಿಮೆಗಳ ಖಾಸಗೀಕರಣ ವಿರೋಧಿಸಿ, ರೈತರ ಉತ್ಪನ್ನಗಳಿಗೆ ಎಂಎಸ್ಪಿ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ರೈತರ ಬೆಳೆಗಳ ಬೆಂಬಲ ಬೆಲೆ ಘೋಷಣೆಗೆ ಒತ್ತಾಯಿಸಿ, ಟನ್ ಕಬ್ಬಿಗೆ ರು ಐದು ಐದು ಸಾವಿರದ ಐನೂರು ನಿಗದಿಗಾಗಿ, ಜಿಲ್ಲೆಯ ಅಭಿವೃದ್ಧಿಗಾಗಿ, ಪ್ರವಾಸೋದ್ಯಮ ಅಭಿವೃದ್ಧಿ ಮತ್ತು ಕೃಷಿ ಆಧಾರಿತ ಬೃಹತ್ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡಲು ಒತ್ತಾಯಿಸಿ, ಜಿಲ್ಲಾದ್ಯಂತ ಸಮಗ್ರ ನೀರಾವರಿ ಅಭಿವೃದ್ಧಿಗಾಗಿ, ಉದ್ಯೋಗ ಖಾತ್ರಿ ಕಾಯ್ದೆ ಸಮರ್ಪಕ ಜಾರಿಗಾಗಿ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರೋಧಿಸಿ, ಪ್ರಜಾಪ್ರಭುತ್ವ ಸಂವಿಧಾನ ಮೌಲ್ಯಗಳು ಹಾಗೂ ಸೌಹಾರ್ದತೆಯ ಪರಂಪರೆ ಉಳಿವಿಗಾಗಿ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ತಡೆಗಟ್ಟಲು ಒತ್ತಾಯಿಸಲಾಗುವುದು ಎಂದು ಅವರು ತಿಳಿಸಿದರು. ಸಿಐಟಿಯುನ ಹದಿನೆಂಟನೇ ಅಖಿಲ ಭಾರತ ಸಮ್ಮೇಳನವು ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ನಡೆಯಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ರಾಜ್ಯಗಳಲ್ಲಿ ರಾಜ್ಯ ಸಮ್ಮೇಳನಗಳು ಹಾಗೂ ಜಿಲ್ಲಾ ಸಮ್ಮೇಳನಗಳು ನಡೆಸಲಾಗುತ್ತಿದೆ. ದುಡಿಯುವ ವರ್ಗ ಎದುರಿಸುತ್ತಿರುವ ಸಮಸ್ಯೆಗಳು, ಅದಕ್ಕೆ ಪರಿಹಾರ ಮತ್ತು ಹೋರಾಟಗಳನ್ನು ರೂಪಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಿಐಟಿಯುನ ಜಿಲ್ಲಾಧ್ಯಕ್ಷ ಎಂ ಎಂ ಶಿವಕುಮಾರ್, ಸಾಹಿತಿಗಳಾದ ಡಾಕ್ಟರ್ ಬೋರೇಗೌಡ, ಅರವು ದೇವೇಗೌಡ, ಪ್ರಗತಿಪರ ಚಿಂತಕ ವಿ ಅಶ್ವತ್ಥನಾರಾಯಣ, ರೈತ ಸಂಘದ ಮುಖಂಡರಾದ ಎಚ್ ಎಲ್ ಪ್ರಕಾಶ್, ಎಣ್ಣೆಹೊಳಕೊಪ್ಪಲು ಮಂಜುನಾಥ್, ಸಿಐಟಿಯುನ ಜಿಲ್ಲಾ ಪದಾಧಿಕಾರಿಗಳು, ಸಿಐಟಿಯು ಸಂಯೋಜಿತ ಸಂಘದ ಪದ ಮುಖಂಡರುಗಳು, ಕಾರ್ಮಿಕ ಚಳವಳಿಯ ಹಿತೈಷಿಗಳು, ಸಿದ್ಧತಾ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಇತರರಿದ್ದರು.
ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಶಾಸನ ರಚನೆ ಆಗಲೇಬೇಕು. ಋಣಮುಕ್ತ ಕಾಯ್ದೆ ಜಾರಿಗೆ ಬರಲೇಬೇಕು. ಸಮಗ್ರವಾಗಿ ಕೃಷಿ ಕೂಲಿಕಾರ ಶಾಸನ ಜಾರಿಗೆ ಬರಲೇಬೇಕು. ಕನಿಷ್ಠ ಕೂಲಿ, ಪಿಂಚಣಿ ಹಾಗೂ ಅಸಂಘಟಿತ ಸಂಘಟಿತ ಕಾರ್ಮಿಕರಿಗೆ ಕಾರ್ಮಿಕ ಹಕ್ಕುಗಳು ರಕ್ಷಣೆ ಆಗಲೇಬೇಕು. ಒಂಬತ್ತನೇ ಸಿಐಟಿಯು ಜಿಲ್ಲಾ ಸಮ್ಮೇಳನವನ್ನು ಯಶಸ್ವಿ ಮಾಡೋಣ. ಮಂಡ್ಯ ಜಿಲ್ಲಾ ಸಿಐಟಿಯು ಸಮ್ಮೇಳನವನ್ನು ಯಶಸ್ವಿ ಮಾಡೋಣ.
ನಮ್ಮ ಹಿರಿಯ ಹೋರಾಟಗಾರರು, ಚಿಂತಕರು, ಪತ್ರಕರ್ತರು ಆಗಿದ್ದ.
ಏನು ತ್ಯಾಗ ಬಲಿದಾನದಿಂದ ಪಡ್ಕೊಂಡು ಬಂದಿತ್ತು ಆ ಕಾನೂನುಗಳನ್ನ ನಾಲ್ಕು ಲೇಬರ್ ಕೋಡ್ ಮಾಡಿ ಅದನ್ನು ಸಂಪೂರ್ಣ ತಿದ್ದುಪಡಿ ಮಾಡಿ ಮಾಲೀಕರ ಪರ ಕಾನೂನುಗಳನ್ನ ತರಲಿಕ್ಕೆ ಹೊರಟಿದ್ದಾರೆ ನಾಲ್ಕು ಲೇಬರ್ ಕೋಡನ್ನು. ಸೊ ಇಂಥ ಅಪಾಯಗಳು ನಮ್ಮ ಮುಂದೆ ಇರುವಾಗ ದುಡಿಯುವ ಜನರ ರಕ್ಷಣೆಗಾಗಿ ದೇಶದ ಎಲ್ಲ ದುಡಿಯುವ ಜನ ನಿರಂತರ ಹೋರಾಟ ಮಾಡಲಿಕ್ಕೆ ಅತಿ ದೊಡ್ಡ ಸಂಘಟನೆಯಾಗಿ ಸಿ I T U ಕೆಲಸ ಮಾಡ್ತಾ ಇದೆ. ಅದು ಕಾರ್ಮಿಕರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಒಂದು ಕಡೆ ಕಾರ್ಮಿಕರು ದುಡಿಯೋ ಜನ ಅಷ್ಟೇ ಅಲ್ಲ, ಈ ದೇಶದ ರೈತಾಪಿ ವರ್ಗ ದೆಹಲಿಯ ನಾಲ್ಕು ಗೇಟ್ಗಳನ್ನ ಬಂದ್ ಮಾಡಿ ಹೋರ್ ಹೋರಾಟ ಮಾಡುವಾಗ ಸಂಪೂರ್ಣ ಬೆಂಬಲ ಕೊಟ್ಟು ಜೊತೆಗೆ ನಿಂತು ರೈತರ ಒಂದು ಏನು ಕೃಷಿ ಮಸೂದೆಗಳು, ಕೃಷಿಯ ರೈತರ ವಿರುದ್ಧ ಮಸೂದೆಗಳು ಏನು ಬಂದಿತ್ತು, ಆ ಮಸೂದೆಗಳು ವಾಪಸ್ ಆಗಬೇಕು ಅಂತೇಳಿ ನಿರಂತರ ಹೋರಾಟದಲ್ಲಿ ಸಿ I T U ಕೂಡ ತನ್ನನ್ನು ತಾನು ತೊಡಗಿಸ್ಕೊಂಡಿತ್ತು. ರಾಷ್ಟ್ರವ್ಯಾಪಿ ಹೋರಾಟದಲ್ಲಿ, ಸಂಯುಕ್ತ ಕಿಸಾನ್ ಹೋರಾಟದಲ್ಲಿ ಜೆ ಸಿ ಟಿ ಯುನ ಭಾಗವಾಗಿ ಸಿ I T U ಮುಂಚೂಣಿಯ ಸಂಘಟನೆಯಾಗಿ ಕೆಲಸ ಮಾಡ್ತಾ ಬಂದಿದೆ. ಸೊ ಅದರ ಸಂಘಟನೆಯ ಸಮ್ಮೇಳನ ರಾಷ್ಟ್ರಮಟ್ಟದ್ದು ಈ ಸಲ ನಮ್ಮಲ್ಲಿ ವಿಶಾಖಪಟ್ಟಣಮಲ್ಲಿ ನಡೀತಾ ಇದೆ. ಹಾಗೆಯೇ ರಾಜ್ಯ ಮಟ್ಟದ ಸಮ್ಮೇಳನ ಹಾಸನ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೂ ಮೊದಲು ಜಿಲ್ಲಾ ಮಟ್ಟದ ಸಮ್ಮೇಳನವನ್ನು ನಾವು ಪಾಂಡವಪುರದಲ್ಲಿ ಮಾಡ್ತಾ ಇದ್ದೀವಿ. ಇದು ಹಂತ ಹಂತವಾಗಿ ನಾವು ಕೆಳ ಹಂತದಿಂದ ಮೇಲ್ಮಟ್ಟದವರೆಗೂ ಕೂಡ ಸಮ್ಮೇಳನ ಮಾಡಿ ಕಳೆದ ಮೂರು ವರ್ಷ ಚಳುವಳಿ ಏನು ಕೆಲಸ ಮಾಡಿದೆ, ಏನಾಗಬೇಕಾಗಿತ್ತು, ಏನಾಗಿಲ್ಲ, ನಮ್ಮಲ್ಲಿ ಏನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಹೋರಾಟದ ಮೂಲಕ ಅಂತೇಳಿ ಸ್ವವಿಮರ್ಶೆಯನ್ನು ಮಾಡ್ಕೊಳ್ತಾ ಚಳುವಳಿಯನ್ನು ಕಟ್ಟೋದು ಸಿ I ಟಿನ ಉದ್ದೇಶ. ಸಿ I T ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹುಟ್ಟಿ ಇಲ್ಲಿವರೆಗೆ ಸಾಕಷ್ಟು ಕಾರ್ಮಿಕರ ಪರವಾದ ಕಾನೂನುಗಳನ್ನ ತರಲಿಕ್ಕೆ ಮತ್ತು ಅದನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟವನ್ನು ನಡೆಸಿದೆ. ಈಗ ನಮ್ಮ ಮುಂದೆ ಹಲವು ಸವಾಲುಗಳಿದೆ. ನಮ್ಮಲ್ಲಿ ಅಂಗನವಾಡಿ ವರ್ಕರ್ ಇದ್ದಾರೆ, ಬಿಸಿ ಊಟದ ಕಾರ್ಮಿಕರಿದ್ದಾರೆ, ಪಂಚಾಯತಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿದ್ದಾರೆ, ಕಟ್ಟಡದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿದ್ದಾರೆ, ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂಥವರು, ಬೀಡಿ ಕಾರ್ಮಿಕರು, ಎಲ್ಲ ಅಸಂಘಟಿತ ಕಾರ್ಮಿಕರು ಕೂಡ ಇದ್ದಾರೆ. ಸಂಘಟಿತ ಮತ್ತು ಅಸಂಘಟಿತ ವಲಯದಲ್ಲಿ ಅತಿ ಹೆಚ್ಚು ಕಾರ್ಮಿಕರನ್ನು ಹೊಂದಿರತಕ್ಕಂಥ ಸಂಘಟನೆ. ಹಾಗಾಗಿ ಅದರ ಎಲ್ಲರ ಒಂದು ಒಳಿತಿಗಾಗಿ ದುಡಿಯುವ ಈ ಸಂಘಟನೆಯ ಸಮ್ಮೇಳನವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೆಂಪೇಗೌಡರ ಹತ್ರ ಕೇಳ್ಕೊಂಡಾಗ ಅವರು ಒಪ್ಕೊಂಡು ಪಾಂಡವಪುರದಲ್ಲಿ ಆ ಸ್ವಾಗತ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ಅವರು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ನಾವು ಕೊಡ್ತೇವೆ. ಹಾಗೆ ಈ ಒಂದು ಕಮಿಟಿಗೆ ತಾವೆಲ್ಲರೂ ಇರಬೇಕು ಅಂತೇಳಿ ಅರವು ದೇವೇಗೌಡರಿಗೆ, ಚಿಕ್ಕಮರಳಿ ಬೋರೇಗೌಡರಿಗೆ, ಚಿಂತಕರು, ಪ್ರಗತಿ ಪರವಾಗಿ ಆಲೋಚನೆ ಮಾಡ್ತಕ್ಕಂಥ ಮನ್ಸೂಳ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಕೂಡ ಅವರು ಹೇಳಿದ ತಕ್ಷಣ ಒಪ್ಪಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಅಶ್ವಥ್ ನಾರಾಯಣ್ ಅವರು ಅವರು ಸಾಕಷ್ಟು ಪ್ರಜ್ಞಾ ಟ್ರಸ್ಟ್ ಮೂಲಕ ಅರಿವು ಕಾರ್ಯಕ್ರಮಗಳು ಇದೆಲ್ಲ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿ ಸಿ ಡಬ್ಲ್ಯೂ ಸಿನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ಈ ಒಂದು ಕಮಿಟಿಯ ಜೊತೆಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಶ್ರೀನಿವಾಸಣ್ಣ ಅವರು ಸೇ ರೈತ ಸಂಘದ ಮುಖಂಡರು, ಮಂಜು ಅವರು ರೈತ ಸಂಘದ ಮುಖಂಡರು, ಮತ್ತು ಅರು ಪ್ರಕಾಶ್ ಅವರು, ಇನ್ನು ಆ ಕಡೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ನಮ್ಮ ಜೊತೆ.
ಚಿಂತಕರಿದ್ದೀರಾ, ಹೋರಾಟಗಾರರಿದ್ದೀರಾ, ಹಿರಿಯರಿದ್ದೀರಾ, ಅವರೆಲ್ಲರಿಗೂ C I T U Karnataka ರಾಜ್ಯ ಸಮಿತಿಯ ಪರವಾಗಿ ಈ ಒಂದು ಸಭೆಗೆ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಮಂಡ್ಯ ಜಿಲ್ಲೆಯ ಕಾರ್ಮಿಕ ಚಳುವಳಿಯ ಮುಂಚೂಣಿಯಲ್ಲಿರ್ತಕ್ಕಂತಹ Centre of Indian Trade Union C I T U ತನ್ನ ಮಂಡ್ಯ ಜಿಲ್ಲೆಯ ಒಂಬತ್ತನೇ ರಾಜ್ಯ ಸಮ್ಮೇ ಜಿಲ್ಲಾ ಸಮ್ಮೇಳನವನ್ನು ಇದೇ ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡರಂದು ಪಾಂಡವಪುರದಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು. ಅದರ ಭಾಗವಾಗಿಯೇ ಈ ಒಂದು ಸ್ವಾಗತ ಸಮಿತಿ ರಚನೆ.
ನಿಭಾಯಿಸೋಣ. ಸಮ್ಮೇಳನದ ಯಶಸ್ಸಿಗೆ ನಾವು ಇವತ್ತಿನಿಂದ ನಮ್ಮ ಕೈಲಾದಷ್ಟು ದುಡಿಮೆಯನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಜನಪರ ಸಂಘಟನೆಗಳು ಮತ್ತು ನಾಡು ನುಡಿಗೆ ಸಂಬಂಧಪಟ್ಟಂಥ ಸಂಘಟನೆಗಳು ಏನೇನಿವೆ ಸ್ಥಳೀಯವಾಗಿ, ಆ ಎಲ್ಲ ಸಂಘಟನೆಗಳನ್ನು ಒಳಗೊಳ್ಳುವಂತಹ ಸಭೆಗಳನ್ನು ನಡೆಸುವ ಮೂಲಕ ಪೂರ್ವಸಿದ್ಧತೆಯ ಯೋಜನೆಗಳನ್ನು ನಾವು ರೂಪಿಸ್ಕೊಳ್ತಾ ಹೋಗಬೇಕಾಗ್ತದೆ. ಅಕ್ಟೋಬರ್ ಹನ್ನೊಂದು ಹನ್ನೆರಡು ಅಂತಂದರೆ ಇನ್ನೊಂದು ತಿಂಗಳು ಕೂಡ ಇಲ್ಲ, ಒಂದು ಇಪ್ಪತ್ತು ದಿವಸಗಳಲ್ಲಿ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾದಂಥ ಒಂದು ಕಾಲಮಿತಿಯಲ್ಲಿ ನಾವು ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆ. ಪಾಂಡವಪುರ ಈ ಥರದ ಪ್ರಗತಿಪರ ಚಿಂತನೆಗಳು ಮತ್ತು ಹೋರಾಟಗಳಿಗೆ ಯಾವತ್ತೂ ಹಿಂದೆಗೆದದ್ದೇ ಇಲ್ಲ. ಮಾನ್ಯ ಪುಟ್ಟಣ್ಣಯ್ಯನವರು, ಕೆಂಪೇಗೌಡರು, ಗೋವಿಂದೇಗೌಡರಂಥವರು ಈ ನೆಲದಲ್ಲಿ ಹೋರಾಟದ ನಾಂದಿಯನ್ನು ಏನು ಹಾಡಿದ್ದಾರೆ, ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಬಹಳ ಮುಖ್ಯವಾಗಿ ಸರ್ ಅವರು ತುಂಬ ಮೌಲಿಕವಾದಂಥ ಮಾತುಗಳನ್ನು ಹೇಳಿದರು. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂಥೇಳಿ ನಾವು ಹೇಳ್ತಾ ಇದ್ದೀವಿ. ಆ ಕೇಂದ್ರ ಸರ್ಕಾರ ಈ ದೇಶ ಒಕ್ಕೂಟ ವ್ಯವಸ್ಥೆಯ ಆ ತಳಹದಿಯ ಮೇಲೆ ರಚನೆ ಆಗಿರುವಂಥದ್ದು ಅನ್ನುವಂಥದ್ದನ್ನೇ ಮರೆತ ಹಾಗೆ ಕಾಣಿಸುತ್ತೆ. ಅದು ಯಾವುದೇ ಪಕ್ಷ ಆಗಿರಲಿ, ಇವತ್ತು ಇವತ್ತರೆಗೆ ಸ್ವಾತಂತ್ರ್ಯ ಬಂದಾಗಿನಿಂದ ಈ ದೇಶವನ್ನು ಆಳಿದಂಥ ಒಂದು ಮತ್ತೊಂದು ಪ್ರಬಲ ಪಕ್ಷವಾದಂಥ ಕಾಂಗ್ರೆಸ್ ಇರಲಿ, ಆನಂತರದಲ್ಲಿ ಆಡಳಿತವನ್ನು ತನ್ನ ಕೈಗೆ ತೆಗೆದುಕೊಂಡು ತಾನುಂಟು ಮೂರು ಲೋಕ ಉಂಟು ಅಂತ ಹೇಳಿ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇರುವಂತಹ ಬಿ ಜೆ ಪಿ ಸರ್ಕಾರ ಇರಲಿ, ಈ ಎರಡೂ ಪಕ್ಷಗಳು, ಅದರಲ್ಲೂ ಬಿ ಜೆ ಪಿ ಒಕ್ಕೂಟ ವ್ಯವಸ್ಥೆಯ ಮೂಲಭೂತ ಲಕ್ಷಣಗಳನ್ನು ಗಾಳಿಗೆ ತೂರದ ಹಾಗೆ ಕಾಣಿಸುತ್ತೆ.
ಅದಕ್ಕೆ ದಕ್ಷಿಣದಿಂದ ಪ್ರಬಲವಾದ ಪ್ರತಿಭಟನೆಗಳು ಆ ಪಕ್ಷಗಳ ವಿರುದ್ಧ ಆಗಿರುವಂತಹದ್ದನ್ನು ನಾವು ನಾವು ನೋಡಿದಿರ್ಬೋದು. ಆಂಧ್ರ ಪ್ರದೇಶದಲ್ಲಿ ಎನ್ ಟಿ ರಾಮರಾವ್ ಅವರ ನಾಯ ನಾಯಕತ್ವದಲ್ಲಿ ನಡೆದಂತಹ ರಾಜಕೀಯ ಚಳವಳಿ ಇರ್ಬೋದು. ತಮಿಳುನಾಡಿನಲ್ಲಿ ಇವತ್ತಿನವರೆಗೂ ಅಲ್ಲಿ ಪ್ರಾದೇಶಿಕ ಪಕ್ಷಗಳು ಮುಂಚೂಣಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಿಕೊಂಡು ಆಡಳಿತವನ್ನು ತನ್ನ ಕೈಯಲ್ಲಿ ಇಟ್ಕೊಂಡಿರುವಂತಹದ್ದು ಇರಬಹುದು. ಕರ್ನಾಟಕದಲ್ಲೂ ಆ ಥರದ ಪ್ರಯತ್ನಗಳು ನಡೆದಿವೆ. ಈ ದಕ್ಷಿಣದ ಕಡೆಯಿಂದಲೇ ಅದಕ್ಕೆ ಪ್ರಬಲವಾದಂತಹ ಹೋರಾಟಗಳು, ಪ್ರತಿಭಟನೆಗಳು ಕೇಂದ್ರ ಸರ್ಕಾರಗಳ ವಿರುದ್ಧ ನಡೆದಿರುವಂತಹದ್ದನ್ನು ನಾವು ಸ್ವಾತಂತ್ರ್ಯ ನಂತರದ ರಾಜಕೀಯ ಇತಿಹಾಸದಲ್ಲಿ ನಾವು ಕಂಡಿದ್ದೇವೆ. ಹೇಳ್ತಾ ಬಂದಾಗ ಅಂತ ನಾವು ಹೇಳ್ತಾ ರಾಷ್ಟ್ರೀಯ ಪಕ್ಷಗಳನ್ನು ನಾವು ಬೆಂಬಲಿಸಿಕೊಂಡು ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ನನಗೆ ಅನಿಸುವಂತಹದ್ದು. ಹಾಗಾಗಿ ಪ್ರಾದೇಶಿಕ ಪಕ್ಷಗಳು ಆಂಧ್ರದ ಮಾದರಿಯಲ್ಲಿ, ತಮಿಳುನಾಡಿನ ಮಾದರಿಯಲ್ಲಿ ಪ್ರಾದೇಶಿಕ ಪಕ್ಷಗಳು ದಕ್ಷಿಣದಲ್ಲಿ ಮಾತ್ರ ಅಲ್ಲ, ಉತ್ತರ ಭಾರತದಲ್ಲಿ ಕೂಡ ಪ್ರಾದೇಶಿಕ ಪಕ್ಷಗಳು ಪ್ರಾಬಲ್ಯವನ್ನು ಪಡ್ಕೊಳ್ಬೇಕಾಗ್ತದೆ. ಆ ಮೂಲಕ ಒಕ್ಕೂಟ ವ್ಯವಸ್ಥೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಕೆಲಸ ಆಗಬೇಕಾಗ್ತದೆ. ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿಯುವಂಥವ್ರಿಗೆ ಈ ಥರದ ಒಂದು ಎಚ್ಚರ ಸದಾ ಇದ್ದೇ ಇರಬೇಕು. ಆ ಎಚ್ಚರದಲ್ಲಿ ಅವರು ಕೇಂದ್ರ ಸರ್ಕಾರವನ್ನು ಮುನ್ನಡೆಸುವ ಒಂದು ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕು.